ಹಲೋ ಎವ್ರಿವನ್, ಇವತ್ತು ನಾವು Kantara chapter ಒನ್ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ರಿವ್ಯೂ ಬಂದಿದ್ದೀವಿ. ಆದರೆ ಇದ್ರ ಬಗ್ಗೆ ಎಷ್ಟು ಕುತೂಹಲ ಇದೆ, ಜನರು ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದಾರೆ, ಈ ಫಿಲಮ್ ನೋಡಿ ಬಂದಂಥ ಜನಗಳ ರಿಯಾಕ್ಷನ್ ಯಾವ ಥರ ಇರುತ್ತೆ, ಅದ್ರ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತೀವಿ, ನೋಡೋಣ ಬನ್ನಿ. ಇವಾಗ ಥಿಯೇಟ್ರಲ್ಲಿ ನಾವು ಜನಗಳು ಯಾವ ಥರ ಅವರ ಸಂತೋಷನ ಹೊರ ಹಾಕ್ತಿದ್ದಾರೆ, ಎಷ್ಟರ ಮಟ್ಟಿಗೆ ಈ ಫಿಲಮ್ಮು ಚೆನ್ನಾಗಿ ಕಂಡು ಬಂದಿದೆ ಅನ್ನೋದನ್ನ ಜನರ ಹತ್ರನೇ ಇವಾಗ ಕೇಳೋಣ.
ಹೇಳಕ್ ಆಗಲ್ಲಪ್ಪ, ನೆಕ್ಸ್ಟ್ ಲೆವೆಲ್ ಇದು, ನೆಕ್ಸ್ಟ್ ಲೆವೆಲ್ ಇದು.
ಸೂಪರ್ ಆಗಿದೆ.
ನೋಡಿ, ಇನ್ನೂ ನಡುಗ್ತದೆ ಕೈ ಅಂದ್ರೆ ಸಾಧ್ಯ ಇಲ್ಲ. Thank you.
ಮೊದಲೇಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ಯಾವ ಥರ?
ಎರಡು ಕಂಪ್ಯಾರಿಸನ್ ಎಲ್ಲ ಬಿಡಿ ಸರ್, ಅದೇ ಬೇರೆ ಇದೇ ಬೇರೆ. ಹಿಂದೂ ಹಿಂದುತ್ವ ಇನ್ನೂ ಇದೆ, ಇದು ಸಾಧ್ಯ ಕನ್ನಡಕ್ಕೆ. Thank you very much.
ಕೊನೆ ತನಕನೂ ಪ್ರೇಕ್ಷಕರನ್ನ ಹಿಡಿದಿಡುತ್ತಾ ಚಿತ್ರ?
ಚಾನ್ಸೇ ಇಲ್ಲ, ಇನ್ನೂ ಬೇಕಾದ್ರೆ ಮತ್ತೊಂದ್ಸಲಿ ಹೋಗ್ಲಿಕ್ಕೂ ರೆಡಿ ನಾವು.
ನಿಮ್ಗೆಲ್ಲಾದ್ರೂ
ಹಂಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. Thank you, thank you Rishab Shetty ಅವರು.
ಓಕೆ,
ಸೂಪರ್ ಆಗಿದೆ ಸರ್ ಮೂವಿ. ನಾವು ಇಮ್ಯಾಜಿನೇಷನ್ ಏನ್ ಮಾಡ್ತೀವಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಆಗಿ ತೋರಿಸಿದ್ದಾರೆ. ಸ್ಪಿರಿಚುವಲ್ ಮೂವಿ ಅಂತಾನು ಹೇಳ್ಬೋದು. ನಮ್ಮ ಧರ್ಮದ ಪರವಾಗಿ ಬಂದ್ರೆ ಅಧರ್ಮ ಧ್ವಂಸ ಆಗುತ್ತೆ ಅನ್ನೋದಕ್ಕೆ ಕಾಂತಾರ ಒಂದೇ ಆ, ಅಂತ ಹೇಳ್ಬೋದು. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಆ ಫೀಲ್ನ ಫೀಲ್ ಮಾಡ್ಕೊಂಡು ಎಲ್ರಿಗೂ ಹೇಳಿ ಅಂತ ನಾನು ಮನಸ್ಸಿಂದ ಹೇಳ್ತಾ ಇದ್ದೆ. Thank you, thank you.
Super ಆಗಿದೆ, ಡಿವೈನ್ ಆಗಿದೆ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೇಕು.
ನಿಮಗೆ ವಿಜುವಲ್ಸ್ ಬಗ್ಗೆ ಅದ್ರ ಬಗ್ಗೆ
ಯಾ, ಇದು ಸೂಪರ್ ಆಗಿದೆ. ವಿಜುವಲ್ಸ್ ಚೆನ್ನಾಗಿದೆ, ಸಿನಿಮಾಟೋ ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿದೆ.
ನಿಮ್ಗೆ ಏನಾದ್ರೂ ಸ್ವಲ್ಪ ಎಲ್ಲಾದ್ರೂ ಡಿಸ್ಟರ್ಬ್ ಪಾಯಿಂಟ್ ಅಂತ ಏನಾದ್ರು ಅನ್ಸ
ಎಲ್ಲೂ ಅನ್ಸಿಲ್ಲ, ಚೆನ್ನಾಗಿದೆ.
ಹಾ,
ತುಂಬಾ ಚೆನ್ನಾಗಿದೆಪ್ಪ.
ನಿಮ್ಗೆ ಯಾವ್ದು ಇಷ್ಟ ಆಯ್ತು ಮೂವಿ?
ನಂಗೆ ನಿಜವಾಗ್ಲೂ ಮಾತಾಡಕ್ಕಾಗ್ತಿಲ್ಲ, ಕಣ್ಣಲ್ಲಿ ನೀರ್ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ. ದಸರಾ ಹಬ್ಬಕ್ಕೆ ಒಳ್ಳೆ ವಿಶೇಷ ಸಿನ್- ಚಲನಚಿತ್ರ. ನಂಗೆ ನಿಜವಾಗ್ಲೂ ಮಾತಾಡಕ್ಕೆ ಬರ್ತಾ ಇಲ್ಲ, ಅಷ್ಟು ಕಣ್ಣಲ್ಲಿ ನೀರ್ ಬರ್ತಾ ಇದೆ.
ಅಲ್ಲಿ ವಿಜುವಲ್ಸ್ ಬಗ್ಗೆ ನಿಮಗೆ ಏನು ಅನಿಸ್ತದೆ? ಸೌಂಡ್ ಎಲ್ಲ
ಓ ಮಾತಾಡ ಇಡೀ ಎಲ್ಲಾ ಚಿತ್ರರಂಗದವರು ಕೂಡ ಕನ್ನಡ ಚಿತ್ರರಂಗದ ಕಡೆ ತಿರುಗ್ ನೋಡ ಹಂಗ್ ಮಾಡಿದ್ದಾರೆ. ಜೈ.
ಸೆಕೆಂಡ್ ಪಾರ್ಟಿಗೆ ಇದು ಇವಾಗ ಆಗ್ತಿರೋಂಥ ಫಸ್ಟ್ ಪಾರ್ಟಿಗೆ ಏನ್ ಡಿಫ್ರೆನ್ಸ್
ಹೇಗಿಲ್ಲ, ತುಂಬಾನೇ ಚೆನ್ನಾಗಿದೆ. ಆ, ಅದಕ್ಕೂ ಇದಕ್ಕೂ ಕನೆಕ್ಷನ್ ತುಂಬಾ ಚೆನ್ನಾಗಿದೆ. ಫೈನ್.
ನಿಮ್ಗೆ ಹೆಂಗೆ ಅನಿಸ್ತು ಮೇಡಮ್ ಮೂವಿ?
ಹೇಳಕ್ಕಾಗ್ತಿಲ್ಲ, ಇನ್ನ ಅದೇ ಫೀಲಲ್ಲಿ ಇದೀವಿ. It is very nice. ತುಂಬಾ ಎಕ್ಸ್ಪೀರಿಯನ್ಷಿಯಲ್, ಹೇಳಕ್ಕೆ ಆಗಲ್ಲ ಅಷ್ಟು ಚೆನ್ನಾಗಿದೆ.
ವಿಜುವಲ್ಸ್ ಬಗ್ಗೆ ಹೇಗಿದೆ? ವಿಜುವಲ್ಸ್
ತುಂಬಾ ಚೆನ್ನಾಗಿದೆ, ಹಾಡು ಎಲ್ಲ. Oh my God, it's very nice, ಹೇಳಕ್ಕಾಗಲ್ಲ.
ಇದು ಫಸ್ಟ್ ಬಿಟ್ಟಿದ್ರಲ್ಲ ಅದಕ್ಕೂ ಮತ್ತೆ ಇದಕ್ಕೂ ಹೋಲಿಸಿದ್ರೆ
ಹೋಲ್ಸೋದೇ ಬೇಡ, ಹೋಲ್ಸೋದೇ ಬೇಡ. ಹೋಲ್ಸಿದ್ರೆ ಈ ಫಿಲಮ್ ನಾವು ಜಸ್ಟಿಸ್ ಕೊಡಕ್ಕಾಗಲ್ಲ. So it's very nice. ಹೋಗಿ ಬಂದು ನೋಡಿ, ಹೇಳೋದೇ ಬೇಡ. I think it will spread.
Heroine ಆದಂತ ರುಕ್ಮಿಣಿ ಅವ್ರು ಹೇಗೆ ಕಾಣಿಸ್ಕೊಂಡಿದ್ರು?
ಅದೆಲ್ಲ ಹೇಳಕ್ಕಾಗಲ್ಲ, ಸಸ್ಪೆನ್ಸ್, ಬಂದ್ ನೋಡ್ಲಿ.
ಹೌದಾ?
ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೋಡಿ, ಸ್ಪಾಯ್ಲರ್ಸಿಂದ ದೂರ ಇರಿ ಅಷ್ಟೇ.
ನಿಮಗೆ ಹೇಗೆ ಅನಿಸ್ತಾ ಥಿಯೇಟರಲ್ಲಿ?
ಓ, it was amazing. ಅಂದರೆ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ ಯಾವತ್ತು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು.
ಈ ವರ್ಷದ ಇದೇ ಒಂದು ಅತ್ಯುತ್ತಮ ಫಿಲಮ್ ಅಂತ ಹೇಳ್ಬೋದಾ?
ಹೌದು ಹೌದು, ನಾನೇನು ಥಿಯೇಟ್ರಿಗೆ ಹೋಗೋದೇ ಡೌಟ್ ಆಗಿರುತ್ತೆ ಈ ಮೂವಿ ಆದಮೇಲೆ. ಈ ಥರ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳಲ್ಲ ಯಾವತ್ತು. But it was really good, ಚೆನ್ನಾಗಿತ್ತು.
ಈ ತರ ಮೂವಿಗಳು ಬಂದ್ರೆ ಥಿಯೇಟರ್ಗೆ ತುಂಬಾ ಜನ ಬರ್ತಾರ?
ಹೌದು, ಡೆಫಿನೆಟ್ಲಿ ಎಲ್ಲರೂ ನೋಡಬೇಕು. ಯಾಕಂದರೆ the kind of performance that they pulled, it was unreal. ಈ ಥರ ನಾನೇನೋ I had expectations, but ಇವ್ರ ಎಕ್ಸ್ಪೆಕ್ಟೇಷನ್ಸ್ ಮೀರಿ ಇನ್ನೂ ಮುಂದೆ ಎಷ್ಟೊಂದು ಚೆನ್ನಾಗಿ ಮಾಡಿದರು. ಸೊ ಯಾ, ಎಲ್ಲರೂ ನೋಡಿ, ಎಷ್ಟು ಬೇಗ ಆಗುತ್ತೋ ಅಷ್ಟೇ ಬೇಗ ನೋಡಿ, ಸ್ಪಾಯ್ಲರ್ಸಿಂದ ದೂರ ಇರಿ ಅಷ್ಟೇ.
ಓಕೆ,
ನಾನು ಎ- ಇದು ನಾನು ಎರಡನೇ ಶೋ ನೋಡ್ತಾ ಇರೋದು. ಫ್ಯಾನ್ ಶೋ ಶಿವಮೊಗ್ಗದಲ್ಲಿ ನೋಡ್ಕೊಂಡು ಈಗ ಮತ್ತೆ ಬೆಂಗಳೂರಿಗೆ ಬಂದು ನೋಡ್ತಾ ಇದ್ದೀನಿ. ಮೂವಿ ಮಾತ್ರ ಮಸ್ತ್ ಇದೆ.
rishab shetty ಅವರು ಹೇಗೆ ಕಾಣಿಸ್ತಾ ಇದ್ದಾರೆ?
ಒನ್ ಪಾರ್ಟ್ ಟೂಕ್ಕಿಂತ ಪಾರ್ಟ್ ಒನ್ ಅಲ್ಲಿ ಮಸ್ತ್ ಕಾಣಿಸ್ತಿದ್ದಾರೆ. ಆ್ಯಕ್ಟಿಂಗ್ ಮಾತ್ರ ಭಯಂಕರವಾಗಿದೆ.
ಹೀರೋಯಿನಿ ರುಕ್ಮಿಣಿ ಅವರ ಬಗ್ಗೆ ಏನು ಹೇಳ್ತೀವಿ?
ಹೀರೋಯಿನ್ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, ಅವ್ರು ಯಾವತ್ತಿದ್ರೂ ಕರ್ನಾಟಕ ಕ್ರಶ್ ಅಲ್ವಾ, ಸೊ ಏನು ಹೇಳೋಕ್ಕಾಗಲ್ಲ.
ವಿಜುವಲ್ಸ್ ಎಲ್ಲ ಹೇಗಿದೆ?
ಡೈರೆಕ್ಷನಿಂದ ಹಿಡ್ಬಿಟ್ಟು ಆ್ಯಕ್ಟಿಂಗಿಂದ ಹಿಡ್ಬಿಟ್ಟು ಭಾಳ ಮಸ್ತ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ. ದುಡ್ಡು ಕೊಟ್ಬಿಟ್ಟು Amazon X Amazon Prime anything ದುಡ್ಡು ಕೊಡಬೇಡ್ರಿ ಯಾರು. ದಯವಿಟ್ಟು ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು rishab shetty ನಮಗೋಸ್ಕರ ಫಿಲಮ್ ಮಾಡಿದ್ದಾರೆ. ಸೊ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ ಎಲ್ಲರೂ.
ಸರ್, ತುಂಬ ಚೆನ್ನಾಗಿದೆ ಫಿಲಮ್ಮು ಕಾಂತಾರ. ನಾನು ತುಂಬ ವರ್ಷದಿಂದ ಕಾಯ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಫಿಲಮ್ಗೋಸ್ಕರ ನಾನು ಒಂದು ದಿನ ರಾತ್ರಿ ಊಟ ಊಟ ಬಿಟ್ಟು ಮ್, ಬೆಳಿಗ್ಗೆ ಟಾರ್ಚ್ ಇಟ್ಟು ಅಲಾರಾಮ್ ಇಟ್ಟು ಎದ್ದು ನೋಡಿದ್ದೀನಿ. ಇವತ್ತಿಗೂ ನನಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ನು. ಯಾಕಂದರೆ ನಾನ್ನೂರು ರೂಪಾಯಿ ಆಗಿರಲಿ, ಐನೂರು ರೂಪಾಯಿ ಆಗಿರಲಿ, ಎಷ್ಟೇ ಆಗಿರಲಿ, ನಮ್ಮ ಕನ್ನಡನ ಬೆಳೆಸೋದಕ್ಕೆ ನಾವು ಯಾವಾಗಲೂ ಮುಂದೆ ಬಂದೇ ಬರ್ತೀವಿ. ರಿಷಬ್ ಶೆಟ್ಟಿ ಸರ್ಗೆ ಒಳ್ಳೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಜನ ಬನ್ನಿ ನೋಡಿ ಎಂಜಾಯ್ ಮಾಡಿ. ಇದಕ್ಕಿಂತ ದೊಡ್ಡ ಇದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಕನ್ನಡದಲ್ಲಿ ಇನ್ನೊಂದಿಲ್ಲ. ಯಾಕಂದ್ರೆ ಈಶ್ವರನ ಊದೋಟ ಅಂತ ಏನು ತೋರಿಸಿದ್ದಾರೆ rishab shetty ಸರ್ ಕನ್ನಡ ಕಾಂತಾರ ಒನ್ನಲ್ಲಿ, ತುಂಬಾ ಸಕ್ಕದಾಗಿ ಬಂದಿದೆ. ನಾನು ಹೇಳ್ತೀನಿ ಕೇಳಿ, ಸೂಪರ್ ಹಿಟ್ ಮೂವಿ ಆಗುತ್ತೆ. ಬನ್ನಿ ನೋಡಿ ಎಂಜಾಯ್ ಮಾಡಿ. ಸರ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ವರ್ಷ ವಿಜಯ vijayadashami ಅನ್ನೋದು ನಮಗೆ ಹಬ್ಬದ ಸಡಗರ ಇವತ್ತು ಸ್ಟಾರ್ಟ್ ಆಯ್ತು. ನನಗೆ ಇವಾಗ ದಸರಾ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಇವಾಗ ಹೋಗ್ಬೇಕು, ಗಾಡಿ ಪೂಜೆ ಮಾಡ್ಬೇಕು, ಇವಾಗ ದಸರಾ ಮಾಡ್ಬೇಕು, ಅಷ್ಟು ತಗೊಂಡಿದ್ದೀನಿ ಫಿಲಮ್ನ. ನಿಜವಾಗ್ಲೂ ಬೊಂಬಟ್ಟಾಗಿ ಬಂದಿದೆ. ಎಲ್ಲ ವಿಜುವಲಿಟಿ ತೋರಿಸಿದ್ದಾರೆ. ಕಾಡು ಜನ ಆಗ್ಲಿ, ಅವರ ಸಂತತಿ ಆಗ್ಲಿ, ಅವರ ಆದಿವಾಸಿಗಳ ಒಂದು ನೆಲೆ ಆಗ್ಲಿ, ಎಲ್ಲ ಸಕ್ಕದಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಜನ ಬನ್ನಿ ಎಂಜಾಯ್ ಮಾಡಿ, ನಮ್ಮ ಕನ್ನಡ ಸಪ್ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ, rishab shetty ಸರ್ ಸಪೋರ್ಟ್ ಮಾಡಿ. ಯಾವ ನೆಕ್ಸ್ಟ್ ಲೆವೆಲ್ ಕನ್ನಡನ ನೆಕ್ಸ್ಟ್ ಲೆವೆಲ್ ಬೆಳೆಸ್ ಬೆಳೆಸೋಣ, ಇಂಟರ್ನ್ಯಾಷನಲ್ ಲೆವೆಲ್ ಬೆಳೆಸೋಣ, ತಲೆ ಕೆಡ್ಸ್ಕೊಂಬಿಡಿ.
ಸೊ ಆಕ್ಚುಲಿ ಇಂಟರ್ನ್ಯಾಷನಲ್ ಅಂತ ಹೇಳಿದ್ರಿ, ಅದಕ್ಕೋಸ್ಕರ ಕೇಳ್ತಿದ್ದೀನಿ, ಹಾಲಿವುಡ್ ರೇಂಜ್ ಇದೆ
ಸರ್. ಹಾಲಿವುಡ್ ಬಾಲಿವುಡ್ ನಾನು ಹೇಳ್ತೀನಿ ಕೇಳಿ, ಒಂದು ಒಂದೇ ಒಂದು ಹತ್ತು ದಿನ ವೆಯ್ಟ್ ಮಾಡಿ, ಎಲ್ಲ ಹಾಲಿವುಡ್ ದೊಡ್ಡ ದೊಡ್ಡ ಸ್ಟಾರ್ಗಳು ರಿಷಬ್ ಶೆಟ್ಟಿ ಸರ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ, ಹೇಳೇ ಹೇಳೇ ಹೇಳ್ತಾರೆ. ಇದು ಒಂದು ದೊಡ್ಡ ಸಕ್ಸಸ್ ಆಗುತ್ತೆ. ಸಿನಿಮಾ ಇಂಡಸ್ಟ್ರಿ ಧೂಳು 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 ಧೂಳಿ ಪಟ ಮಾಡ್ಬಿಟ್ರು ನಮ್ಮ rishab shetty ಸರ್. ಸೂಪರ್ ಆಗಿದೆ.
ಸೊ ಕನ್ನಡಕ್ಕೆ ಈ ಥರದೊಂದು ಸಿನಿಮಾ ಅಂತ ಹೇಳ್ತೀರಾ
ಸರ್ ಖಂಡಿತ ಸರ್, ಈ ತರ ಒಂದ್ ಸಿನಿಮಾ ಅಲ್ಲ, ಸಾವಿರ ಸಿನಿಮಾ ಬರ್ಲಿ, ನಮ್ ಕನ್ನಡ ಬೆಳೀಲಿ. ನಮ್ ಕನ್ನಡ ಯಾವಾಗ್ಲೂ ನಾವು ಎ- ಎಲ್ಲೋದ್ರೂ ಇವಾಗ ಜನ ಹೆಂಗೆ ಅಂದ್ರೆ ನಮ್ ಕನ್ನಡ ನೆಲ ಬೇಕು, ನಮ್ಗೆ ನಮ್ಮ ಊಟ ಬೇಕು, ಬಟ್ ಕನ್ನಡ ಕಲಿಯೋಕ್ಕೆ ಯಾವನ್ನೂ ರೆಡಿ ಇಲ್ಲ. ಬಟ್ ಈ ನಾನು ಹೇಳ್ತೀನಿ ಕೇಳಿ, ಈ ಫಿಲಮ್ ಬಂದು ನೋಡಾದ್ಮೇಲೆ ಎಂತ ಒಂದ್ಗಾದ್ರೂ ಕನ್ನಡ ಕಲಿಯೋದಕ್ಕೆ ಮನ್ಸ್ ಬಂದೇ ಬರುತ್ತೆ. ಸಾರಿ ಸರ್, ಕನ್ನಡ ಕಲಿಯೋದಕ್ಕೆ ಮನ್ಸ್ ಬಂದೇ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂದ್ರೆ ಕನ್ನಡಗೆ ಇದೇನೆ. ಇವತ್ತೇ ಈ vijayadashami ದಿನ ನಮ್ಮ ಕನ್ನಡಕ್ಕೆ ಒಳ್ಳೆ ಸಕ್ಸಸ್ ಸಿಕ್ಕಿದೆ.
ಒಂಥರ ನಾಡ ಹಬ್ಬ ಆಯಿತು ಅಂತ ಹೇಳ್ತೀರಾ?
ಖಂಡಿತ ಸರ್, ಖಂಡಿತ.
Super super, thank you.
Thank you sir, thank you, thank you.
ಪ್ರಪಂಚ, ಜಗತ್ತು, ಜನ ಜೀವನ ಅನ್ನೋದಕ್ಕೆ ಒಂದು ಒಳ್ಳೆಯ ತಯಾರಿಕೆ ಮಾಡಿದ್ದಾರೆ. ಮೇಕಿಂಗ್ ತುಂಬ ಚೆನ್ನಾಗಿದೆ. ರಿಷಬ್ ಅವರ ಅಭಿನಯ, ನಿರ್ದೇಶನ ಎಲ್ಲ ಕೂಡ ಅತ್ಯುತ್ತಮವಾಗಿದೆ.
ಸರ್, ಐದು ವರ್ಷ ತಗೊಂಡ್ರು ಈ ಸಿನಿಮಾಗೆ ಅಂತ rishab shetty ಅವ್ರು ಹೇಳ್ತಾ ಇದ್ರು. ಐದು ವರ್ಷ ತಗೊಂಡಿದ್ದಕ್ಕೂ ಪರವಾಗಿಲ್ಲ ಪ್ರೇಕ್ಷಕರಿಗೆ.
ಅದು ಅಲ್ಲ, ನನಗೆ ಅದನ್ನು ಅನಲೈಸ್ ಮಾಡೋಕ್ಕೆ ಗೊತ್ತಾಗೋದಿಲ್ಲ. ನಾ ಬಂದು ನೋಡಿದ ಅನುಭವ ಅಷ್ಟೇ ಹೇಳಬಲ್ಲೆ.
Okay sir.
Thank you.
Sir, Rishab Shetty, Rukmini Vasanth.
ನಾ ಹೇಳೋದಲ್ಲ, ಅವ್ರ ಕಲ್ಪನೆಗೆ ನಮಗೆ ನಮ್ಮ ಊಹೆಗೂ ನಿಲುಕದಂತಹ ಕಲ್ಪನೆ ಅದು. ಆ ಕಲ್ಪನಾ ಲೋಕಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿರೋದೇ ನಮಗೊಂದು ತುಂಬ ಒಂದು ಭಾಗ್ಯ. ಆಗಿನ ಕಾಲದ ಜನಜೀವನವನ್ನು ಅಷ್ಟು ಆಳವಾಗಿ ಅಧ್ಯಯನ ಮಾಡಿ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ನಮಗೀಗ ಅನ್ನಿಸ್ತಾ ಇದೆ, ನಾವು ಎಷ್ಟು ಇದ್ವಿ, ನಾವೀಗ ಮಟ್ಟಕ್ಕೆ ಬೆಳೆದಿರೋದಕ್ಕೆ ಏನೇನೆಲ್ಲ ಶತಮಾನಗಳ ಕಾರಣ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆ ಲೋಕದ ಪರಿಕಲ್ಪನೆಗೆ ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್.
ಸರ್, ಈ ಮೂವಿಯಲ್ಲಿ ನಿಮಗೆ ಇದು ಒಂದು ಸ್ವಲ್ಪ ಚೇಂಜಸ್ ಇರ್ಬೇಕಿತ್ತು ಅಂತ ಅನ್ನೋದ್ರ ಏನಾದ್ರು ಇದು ಇದೆಯಾ?
ಇಲ್ಲ, ನನಗೇನು ಅಷ್ಟೆಲ್ಲ ವಿಮರ್ಶೆ ಮಾಡೋಷ್ಟು ದೊಡ್ಡವನು ಖಂಡಿತ ಅಲ್ಲ. ನಾನು ನೋಡಿದ ಒಳ್ಳೆ ಅನುಭವ ಇದೆ.
ಹಾಂ ಸರ್.
ಆ ಕಲ್ ಆ ಲೋಕಕ್ಕೆ ಕರ್ಕೊಂಡು ಹೋಗಿದ್ದೆ, ನನಗೆ ತುಂಬ ಖುಷಿಯಾಗಿದೆ.
ಕಾಸ್ಟ್ಯೂಮ್ಸ್ ಎಲ್ಲ ಅದ್ರ ಬಗ್ಗೆ?
ಎಲ್ಲ ಹೇಳಿದ್ನಲ್ಲ, ಆ ಲೋಕ ಅಂದ್ರೆ ಅದೇನೆ, ಬಟ್ಟೆ ಇಲ್ಲದೆ ಇದ್ದು ಬರೀ ಆ ಆ ಲೋಕದೇ ಅದ್ರ ವೈಬ್ಸೇ ತುಂಬ ಚೆನ್ನಾಗಿದೆ.
ಹಾಂ ಸರ್. Okay, thank you.
Thank you.
ಹೌದು, ಕನ್ನಡ ಫಿಲ್ಮ್ ಬಂದು ಥಿಯೇಟರ್ಗೆ ನೋಡಿಲ್ಲ ಅಂದ್ರೆ ಇನ್ ಮನೇಲಿ ಕೂತ್ಕೊಂಡು ಪ್ರೈಮಲ್ಲಿ ನೋಡಿ ಏನ್ ಪ್ರಯೋಜನ?
ಪ್ರಯೋಜನ ಇಲ್ಲ. ಈ ಸೌಂಡ್ ಎಫೆಕ್ಟು, ಈ ವಿಜುವಲೈಸೇಷನ್ ಸಿಗಲ್ಲ.
ಇಲ್ಲ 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 ಇಲ್ಲ.
ಸೊ ಕ್ಲೈಮ್ಯಾಕ್ಸ್ ಆಗಿತ್ತು ಮೇಡಮ್.
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿತ್ತು ಸರ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಸ್ಪೆಷಲಿ ಆ ತ್ರಿಶೂಲ ಹಿಡಿಯೋ ಪಾರ್ಟ್ ಅಂತೂ ತುಂಬಾನೇ ಚೆನ್ನಾಗಿತ್ತು.
ಸೊ ನಮ್ಮ ಕನ್ನಡಕ್ಕೆ ಈ ಥರದ ಒಂದು ಮೂವಿ ಬೇಕಾಗಿತ್ತು ಅಂತ ಹೇಳಿ.
ಬೇಕು ಬೇಕು, ಇನ್ನೂ ಕೊಂಚ ಚೆನ್ನಾಗಿರೋದು ಬೇಕು. ಹೌದು.
ಕಾಂತಾರ ಒನ್ನಲ್ಲಿ ಒಂದು ಒಂದು ಸೀನ್ ಇದೆ, ಎಲ್ಲ ಭಯ ಪಡ್ತಾರೆ.
ಹ್ಮ್ ಹ್ಮ್
ಈ ಈ ಈ ಮೂವಿಲಿ ಆ ಥರ ಏನೋ ಸೀನ್ ಇಟ್ಟಿದ್ದಾರೆ, ಫುಲ್ ಭಯ, ಆ ಥರ ಭಯ ಆ ಥರ.
ಭಯ ತರದೇನು ಇಲ್ಲ ಸರ್, ಬರೀ ಡಿವೈನ್ ಫೀಲ್ ಕೊಡುತ್ತೆ.
ಬಟ್ ಗೂಸ್ ಬಂಪ್ಸ್ ಎಲ್ಲ ಬರುತ್ತೆ ಚೆನ್ನಾಗಿ.
ಹಾ, ಕ್ಲೈಮ್ಯಾಕ್ಸ್ ಅಲ್ಲಿ ಬಂತು.
ಅಂತ ಒಂದು ಮೂವಿನ ಇವಾಗ ಕೊಟ್ಟಿದ್ದಾರೆ ನಮ್ಮ ರಾಜ್ಯಕ್ಕೆ. ಸೂಪರ್ ವಿಜಯೋತ್ಸವ.
ಸರ್, ಹೇಗೆ ಅನಿಸ್ತು ಸರ್ ಮೂವಿ ಬಗ್ಗೆ ನಿಮ್ಗೆ?
ಸೂಪರ್ ಆಗಿತ್ತು ಸರ್, ಸಖತ್ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ವಿಜುವಾಲಿಟಿ ಚೆನ್ನಾಗಿದೆ, ಆಂಬಿಷನ್ಸ್ ಚೆನ್ನಾಗಿದೆ, ಮತ್ತೆ ಎಡಿಷನ್ ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ, ಸಖತ್ ಕ್ಲಿಕ್ ಆಗುತ್ತೆ.
ವಿಜುವಲ್ಸ್ ಬಗ್ಗೆ?
ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ ಆಗಿ ಬೆಳೆದೇ ಬೆಳೆಯುತ್ತೆ. ಅಂಡ್ ಇದು ಹಂಡ್ರೆಡ್ ಪರ್ಸೆಂಟ್ ಶೋರು. ವಿಜಯ್ ಇವತ್ತು ಚಾಮುಂಡಿ ತಾಯಿ ಆಶೀರ್ವಾದ ಖಂಡಿತ rishab shetty ಸರ್ಗೆ ಇರುತ್ತೆ. ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. rishab shetty ಸರ್ಗೆ ಜೈ.
Thank you.
ಆಗಿದೆ, super super duper picture.
Rishab Shetty ಅವರು ಇದರಲ್ಲಿ ಹೇಗೆ ಕಾಣಿಸ್ತಾ ಇದೆ?
ಇದ್ರಲ್ಲಿ ತುಂಬಾ ಚೆನ್ನಾಗಿದೆ, ಅದರಲ್ಲೂ ಚೆನ್ನಾಗಿದೆ. ಫಸ್ಟ್ ಒನ್ ಫಸ್ಟ್ ಅಲ್ಲಿ ಚೆನ್ನಾಗಿದೆ, ಇದರಲ್ಲೂ ತುಂಬಾ ಚೆನ್ನಾಗಿದೆ. ಡಬಲ್ ಇದರಲ್ಲಿ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹೀರೋಯಿನಿ ರುಕ್ಮಿಣಿ ಅವರು
ಆ ಸೀನರಿ ಆಗಲಿ, ಒಂದು ಕತೆ ಆಗಲಿ, ಅವರು ಕೇಳಕ್ಕಾಗ್ದು ಆ ಚಂದ ತುಂಬಾ ಚೆನ್ನಾಗಿದೆ ಸರ್, ನಮ್ಗೆ ಇಷ್ಟ ಆಯ್ತು.
ನಿಮಗೆ ಕೊನೆವರೆಗೂ ಈ ಕತೆ ನಿಮ್ಮನ್ನ ಥಿಯೇಟ್ರಲ್ಲಿ ಹಿಡಿದು ಕೂರಿಸುತ್ತಾ ಮೇಡಮ್?
ಅವ್ರು ಕೂರ್ಸುತ್ತೆ ಕೂರ್ಸುತ್ತೆ. ಇನ್ನ ಅವ್ರದ್ದು ಬರ್ಲಿ, ಅವ್ರ ಆಕ್ಟಿಂಗ್ ಅನ್ಸ್ತಾನೆ ಇರುತ್ತೆ ಮನ್ಸಿಗೆ. ಚೆನ್ನಾಗಿದೆ ಸರ್.
ಚಾಪ್ಟರ್ ತ್ರೀ ಆದ್ರೂ ಏನಾದರೂ ಇದೆಯಾ?
ಚಾಪ್ಟರ್ ತ್ರೀ ಬರ್ಬೋದು, ಬಂದ್ರೆ ಒಳ್ಳೇದು.
ಈ vijayadashami ಗೆ
ನಮ್ಮಂಥವ್ರು ನಿಮ್ಮಂಥ ಯುವಕರು ಎಲ್ಲ ನೋಡಕ್ ಒಳ್ಳೇದು.
vijayadashami ಗೆ ಇದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದಾ?
ಹಾ, ಒಳ್ಳೆ ಎಂಟರ್ಟೈನ್ಮೆಂಟ್.
ಈ ವರ್ಷದ ಒಂದು ಒಳ್ಳೆ ಫಿಲಮ್ ಅಂತ ಇದು ಒಂದು ಹೇಳ್ಬೋದಾ ಮೇಡಮ್?
ಹೌದು ಸರ್, ಬರ್ಲಿ, ಅವ್ರದ್ದು ಬರ್ಲಿ, ನಮ್ಗೆ ಇಷ್ಟ ಬಂದ್ರೆ. ಅವರು ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರ ಫ್ಯಾಮ್ಲಿಗೆ ಎಲ್ರಿಗೂ ಅವ್ರ ದೇವ್ರು ಆಯಸ್ಸು ಆರೋಗ್ಯ ಕೊಡ್ಲಿ ಸರ್, ನಾವು ಅದೇ ಕೇಳೋದು. ಪಾಪ ನಮ್ಮ ಆಯಸ್ಸು ಅವ್ರಿಗೆ ಕೊಡ್ಲಿ, rishab shetty ಅವ್ರಿಗೆ ನಾ ಕೇಳ್ಕೊಂತೀನಿ ದೇವ್ರನ್ನ. ಈ ಥರ ಫಿಲಮ್ ಎಲ್ಲ ಯಾರು ಮಾಡಲ್ಲ ಸರ್, ತುಂಬಾ ಸೂಪರ್, ಇಷ್ಟ ಆಯ್ತು ನಮ್ಗೆ. Thank you.
ದೂರಿಂದ ಮಾಡ್ಕೊ ಓಡಿಸು ಕಣ.